Hi hello friends, welcome to Vaishnavi Kitchen Vlogs. Friends, Varamahalakshmi ಹಬ್ಬ ಹತ್ರ ಬರ್ತಾ ಇದೆ, ಅದಕ್ಕೋಸ್ಕರ ಎಲ್ಲ ಸಿದ್ಧತೆಯನ್ನು ಮಾಡ್ಕೋಬೇಕು. ಎಲ್ಲದಕ್ಕಿಂತ ಮೇನಾಗಿ ಲಕ್ಷ್ಮಿಗೆ, ವರಮಹಾಲಕ್ಷ್ಮಿಗೆ ಸೀರೆ ಉಡಿಸೋ ಪದ್ಧತಿ ಇದ್ದರೆ ಈಸಿಯಾಗಿ ಯಾವ ಥರ ಡ್ರೇಪ್ ಮಾಡಬೇಕು ಹೊಸದಾಗಿ ಹುಡು ಉಡಿಸೋರಿಗೆ ಅಂತ ಹೇಳಿ ನಾನು ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಹಾಗೂ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಫ್ರೆಂಡ್ಸ್, ಈಗ ನೋಡಿ ಒಂದು ಬಾರ್ಡರ್ ಇರೋ ಸೀರೆ ಮತ್ತು ಗುಂಡು ಪಿನ್ನು, ಈ ಥರ ಕ್ಲಿಪ್ಸು ಮತ್ತು ಪಿನ್ಸು ಬೇಕಾಗುತ್ತೆ. ಇವಾಗ ನೋಡಿ ಸ್ಯಾರಿನ ಕರೆಕ್ಟಾಗಿ ನೀಟಾಗಿ ಇಟ್ಕೊಂಡು ನಾವು ಚೆನ್ನಾಗಿ ಪ್ಲೇಟ್ಸನ್ನು ಮಾಡ್ಕೊಳ್ಬೇಕಾಗುತ್ತೆ. ಒಂದೊಂದಾಗಿ ಒಂದೊಂದಾಗಿ ನೀವು ಸ್ಟಾರ್ಟಿಂಗ್ ಮಾಡೋರಾಗಿದ್ದರೆ ಸ್ಲೋ ಆಗಿ ಮಾಡ್ಕೊಳ್ಳಿ. ಒಮ್ಮೆ ಸಡನ್ನಾಗಿ ನೋಡಿ ಪ್ಲೇಟ್ಸ್ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಸ್ಲೋ ಆಗಿ ಒಂದೊಂದೇ ಒಂದೊಂದೇ ನೀರಿಗೆನ ಹಿಡ್ಕೊಂಡು ಮಾಡ್ಕೊಳ್ಳಿ. ಮತ್ತು ಸ್ವಲ್ಪ ನೀರಿಗೆ ಆದ ತಕ್ಷಣ ನೀವು ಕ್ಲಿಪ್ ಹಾಕ್ಕೊಳ್ಳಿ ಆ ಕಡೆ ಈ ಕಡೆ, ಮತ್ತೆ ನೀವು ಪ್ಲೇಟ್ಸನ್ನು ಮಾಡ್ಕೊಳ್ಳಿ ಅಥವಾ ಪಿನ್ ಇದ್ದರೆ ಪಿನ್ನನ್ನು ಹಾಕ್ಕೊಳ್ಳಿ. ಇದೇ ಥರ ನೀವು ಎಲ್ಲ ಪ್ಲೇಟ್ಸನ್ನು ರೆಡಿ ಮಾಡಿ ಇಟ್ಕೊಳ್ಬೇಕು. ಮಿಡಲ್ ನೋಡಿ ಇಲ್ಲಿ ಪ್ಲೇಟ್ಸ್ ಎಲ್ಲ ಬೇರೆ ಬೇರೆ ಆಗಿಬಿಡ್ತವೆ, ಅದಕ್ಕೋಸ್ಕರ ಎಲ್ಲ ಪೇ ಏನಂದರೆ ಪ್ಲೇಟ್ಸ್ ಹಿಡಿದು ಮಿಡಲ್ ಒಂದು ಪಿನ್ನನ್ನು ಹಾಕ್ಕೊಳ್ಳಿ, ಆ ಕಡೆ ಈ ಕಡೆ ಕ್ಲಿಪ್ಸನ್ನು ಹಾಕ್ಕೊಳ್ಳಿ. ತುಂಬ ಪಿನ್ಸ್ ಯೂಸ್ ಮಾಡಬೇಡಿ, ಈ ಥರ ರೇಷ್ಮೆ ಸೀರೆ ಎಲ್ಲ ಹಾಳಾಗಿಬಿಡ್ತವೆ. ಗುಂಡು ಪಿನ್ ಇದ್ದರೆ ಅದನ್ನು ಯೂಸ್ ಮಾಡಿ, ಅದಂತೂ ತುಂಬ ಒಳ್ಳೆಯದು. ಇವಾಗ ನೋಡಿ ಈ ಪ್ಲೇಟ್ಸು ಕೆಳಗಡೆ ಬರಬೇಕು. ನೋಡಿ ನಾವು ಆ ಥರ ನೀವು ಹಿಡಿದು ಪ್ಲೇಟ್ಸ್ ಮಾಡಬೇಕು, ಒಳಗಡೆ ಬರಬೇಕು. ಈ ಥರ ಹಿಡಿದ್ರೆ ಕರೆಕ್ಟಾಗಿ ನೋಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಇವಾಗ ಎಲ್ಲ ಇದು ಪ್ಲೇಟ್ಸ್ ಮಾಡಿ ರೆಡಿ ಆಯಿತು. ಈ ಕಡೆಯಿಂದ ರೈಟ್ ಸೈಡು ರೈಟ್ ಸೈಡಿಂದ ನಾವು ಮತ್ತೆ ಪ್ಲೇಟನ್ನು ಮಾಡಬೇಕಾಗುತ್ತೆ. ನೀವು ಮಡಚಿಟ್ಕೊಂಡಿರೋ ರೈಟ್ ಸೈಡ್ ಅಂದರೆ ನಿಮ್ಮ ಎಡಗಡೆ, ನೀವು ನಿಮ್ಮದು ಲೈ ಲೆಫ್ಟ್ ಹ್ಯಾಂಡು, ಸೀರೆದು ರೈಟ್ ಸೈಡ್, ಈ ಥರ ನೋಡಿ ಪ್ಲೇಟ್ಸನ್ನು ಮಾಡ್ಕೊಳ್ಬೇಕು. ನಮಗೆ ಯಾವ ಥರ ಬೇಕೋ, ದೊಡ್ಡ ಸೈಜ್ ಬೇಕಂದರೆ ದೊಡ್ಡ ಪ್ಲೇಟ್ ಮಾಡ್ಕೊಳ್ಳಿ. ಆದಷ್ಟು ಸಣ್ಣದಾಗೆ ಮಾಡಿ. ಎಷ್ಟು ಸಣ್ಣ ಸೈಜ್ ಮಾಡ್ತೀರೋ ಅಷ್ಟು ನೀಟಾಗಿ ಕುತ್ಕೊಳ್ಳುತ್ತೆ. ನೀವು ಫಸ್ಟ್ ಟೈಮ್ ಸ್ಟಾರ್ಟಿಂಗ್ ಮಾಡೋರಾಗಿದ್ದರೆ ಸ್ಲೋ ಆಗಿ ಮಾಡ್ಕೊಳ್ಳಿ, ನೀಟಾಗಿ ಬರುತ್ತೆ. ಏನಪ್ಪ ಎಷ್ಟು ಕಷ್ಟ ಆಗುತ್ತೆ ಅಂತ ಏನೂ ಇಲ್ಲ, ಸ್ಲೋ ಆಗಿ ಮಾಡಿದರೆ ಆರಾಮಾಗಿ ಬರುತ್ತೆ. ಮತ್ತು ನಾಳೆ ವರಮಹಾಲಕ್ಷ್ಮಿ ಇದೆ ಅಂತ ಹೇಳಿದರೆ ನೀವು ಇವತ್ತೇ ಈ ಈ ಥರ ಎಲ್ಲ ಸ್ಯಾರಿನ ಪಿನ್ ಮಾಡಿ ರೆಡಿ ಮಾಡಿ ಇಟ್ಕೊಳ್ಬೋದು. ಅಂದರೆ ನಿಮಗೆ ನೆಕ್ಸ್ಟ್ ಡೇ ಹಬ್ಬದ ದಿನ ಉಡ್ಸೋಕ್ಕೆ ತುಂಬ ಈಸಿ ಆಗುತ್ತೆ. ಈ ಥರ ನಾನು ತೋರಿಸ್ತಾ ಇದ್ದೀನಲ್ವ ಫ್ರೆಂಡ್ಸ್, ಈ ಥರ ಪ್ಲೇಟ್ಸ್ ಮಾಡಿ ಎಲ್ಲ ಪಿನ್ ಹಾಕಿ ರೆಡಿ ಮಾಡಿ ಇಟ್ಕೊಂಡ್ಬಿಡ್ಬೇಕು. ತುಂಬ ಈಸಿ ಆಗುತ್ತೆ ನಮಗೆ ಹಬ್ಬಕ್ಕೆ ಉಡ್ಸೋಕ್ಕೆ. ನಾನು ಕೂಡ ಇದೇ ಥರ ಮಾಡಿ ಇಟ್ಕೊಳ್ಳೋದು. ನೋಡಿ, ಮತ್ತು ಒಂದು ಕಡೆ ಸಣ್ಣ ಪ್ಲೇಟ್ ಇರುತ್ತೆ, ಒಂದು ಕಡೆ ದೊಡ್ಡ ಬಾರ್ಡ್ರ್, ಈ ಥರ ಬಂದರೆ ನಾವು ಇಲ್ಲಿ ಯಾವ ಥರ ಉಡಿಸ್ಬೇಕು ಅಂತ ಹೇಳಿ ನಿಮಗೆ ಈ ಥರ ಸೀರೆನ ನಾನು ರೆಡಿ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ನೋಡಿ ಈ ಥರ ಪ್ಲೇಟ್ಸಿಗೆ ಎಲ್ಲನೂ ಈ ರೆಡಿ ಮಾಡಿ ಇಟ್ಕೊಳ್ಬೇಕು. ಪಿನ್ ಹಾಕಿ ಒಂದು ಸ್ವಲ್ಪ ಜಾಸ್ತಿನೇ ತಗೊಳ್ಳಿ, ಅಂದರೆ ಸೆರಗು ಹಾಕೋಕ್ಕೆ ಈಸಿ ಆಗುತ್ತೆ ನಮಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು.
ನೋಡಿ, ಇವಾಗ ಎಲ್ಲನೂ ರೆಡಿಯಾಗಿದೆ. ನೆಕ್ಸ್ಟ್ ಇವಾಗ ಯಾವ ಥರ ಡ್ರೇಪ್ ಮಾಡೋದಂತ ನೋಡೋಣ. ನಾನಿಲ್ಲಿ ಒಂದು ಬಿಂದಿಗೆಗೆ ಕಟ್ಗೆನ ಕಟ್ಕೊಂಡಿದ್ದೀನಿ, ಕೋಲು ಮೇಲ್ಗಡೆ ಒಂದು ಸಣ್ಣ ಬಿಂದಿಗೆನ, ಇದಕ್ಕೂ ಕೂಡ ಕೋಲು ಕಟ್ಕೊಂಡಿದ್ದೀನಿ. ಎರಡು ಕಡೆ ಯಾಕೆ ಕೋಲು ಕಟ್ಟಿದ್ದೀನಿ ಅಂತ ಹೇಳಿದರೆ ನಿಮಗೆ ಕೈಯದು ಇಟ್ಕೊಳ್ಳುವಾಗ ದೇವಿಗೆ ಈಸಿ ಆಗುತ್ತೆ ಅನ್ನೋ ಕಾರಣಕ್ಕೆ ಎರಡು ಕಡೆನ ಕಟ್ಕೊಂಡ್ಬಿಡಿ. ಇವಾಗ ನೋಡಿ, ನೋಡಿ ಇಲ್ಲಿ ಕೆಳಗಡೆ ಮೇಲ್ಗಡೆ ಏನಂದರೆ ಸಣ್ಣ ಬಾರ್ಡ್ರ್ ಬಂದಿದೆ, ಕೆಳಗಡೆ ದೊಡ್ಡ ಸೈಜ್ ಬಾರ್ಡ್ರ್ ಬಂದಿದೆ. ಈ ಥರ ಇದ್ದಾಗ ನಮಗೆ ಎರಡು ಅಂದರೆ ಸ್ಟ್ರೇಟಾಗಿ ಬಾರ್ಡ್ರ್ ಏನಂದರೆ ಪ್ಲೇಟ್ಸ್ ಮಾಡಿಬಿಟ್ರೆ ಚೆನ್ನಾಗಿ ಕಾಣೋದಿಲ್ಲ. ಒಂದು ಸೈಡು ಸಣ್ಣ ಬಾರ್ಡ್ರು, ಇನ್ನೊಂದು ಸೈಡು ದೊಡ್ಡ ಬಾರ್ಡ್ರ್ ಕಾಣಿಸುತ್ತೆ. ಅದಕ್ಕೋಸ್ಕರ ಏನು ಮಾಡಬೇಕಂದ್ರೆ ನಾವು ಡಬಲ್ ಪ್ಲೇಟ್ಸನ್ನು, ಡಬಲ್ ಸ್ಯಾರಿನ ಉಡಿಸ್ಬೇಕು. ಈ ಥರ ಉಡ್ಸೋದ್ರಿಂದ ನೀಟಾಗಿ ಕಾಣಿಸುತ್ತೆ. ನೋಡಿ ಇಲ್ಲಿ ಮೇಲ್ಗಡೆ ಸಣ್ಣ ಬಾರ್ಡ್ರು, ಕೆಳಗಡೆ ದೊಡ್ಡ ಬಾರ್ಡ್ರು. ಈ ಥರ ಇದ್ದಾಗ ನೀವು ಡಬಲ್ಲಾಗೆ ಮಾಡ್ಕೊಳ್ಳಿ, ನೀಟಾಗಿ ಕಾಣಿಸುತ್ತೆ. ಇಲ್ಲಾಂದರೆ ಅಷ್ಟೊಂದು ಸರಿ ಅನ್ಸಂಗಿಲ್ಲ. ಇವಾಗ ನೋಡಿ, ಎರಡೂ ಸರಿ ಮಾಡಿ ಪ್ಲೇಟ್ಸನ್ನು ಹಿಡಿದು ನಾವು ಮಿಡಲ್ ಒಂದು ಪಿನ್ ಹಾಕಬೇಕು. ಕೆಳಗಡೆ ಮೇಲ್ಗಡೆಗೆ ಏನಿಲ್ಲ ಅಂದರೂ ಒಂದು ನಾಲ್ಕು ಇಂಚಿನಷ್ಟು ಗ್ಯಾಪ್ ಇರಲಿ ಫ್ರೆಂಡ್ಸ್, ನಾಲ್ಕೈದು ಇಂಚಿನಷ್ಟು ಗ್ಯಾಪ್ ಇರಲಿ. ಎಲ್ಲ ಸೇರಿಸಿ ಒಂದು ಮಿಡಲ್ ಒಂದು ಪಿನ್ ಹಾಕಿ ನಾವು ಪ್ಲೇಟ್ಸನ್ನು ಸರಿ ಮಾಡ್ಕೊಳ್ಬೇಕು. ಮೊದಲು ಕೆಳಗಡೆ ಪ್ಲೇಟ್ಸ್ ಎಲ್ಲ ಸ್ಪ್ರೆಡ್ ಮಾಡ್ಕೊಳ್ಳಿ ಒಂದೊಂದಾಗಿ ಒಂದೊಂದಾಗಿ. ನೆಕ್ಸ್ಟು ಮೇಲ್ಗಡೆ ಪ್ಲೇಟ್ಸು ಸರಿ ಮಾಡ್ಕೊಳ್ಳಿ. ಈ ಥರ ಯಾವ ಥರ ಉಡಿಸ್ತಾರೆ ಅಂತ ಏನೂ ಕಷ್ಟ ಇಲ್ಲ ಫ್ರೆಂಡ್ಸ್. ಇದು ನೋಡಿ, ಮಿಡಲ್ ಒಂದು ಪಿನ್ ಹಾಕ್ಕೊಂಡು ಮೇಲ್ಗಡೆ ಸಣ್ಣ ಪ್ಲೇಟ್ಸ್ ಬಂದಿರ್ತಾವಲ್ಲ ಅದನ್ನ ಈ ಕಡೆ ತೊಗೊಳ್ಬೇಕು. ಕೆಳಗಡೆದ್ದು ಸೆಕೆಂಡ್ ಸ್ಟೆಪ್ಪು ಈ ಕಡೆ ಸರಿ ಮಾಡಿಕೊಂಡ್ರೆ ಆರಾಮಾಗಿ ಬರುತ್ತೆ. ನೆಕ್ಸ್ಟು ಇವಾಗ ನಾನು ಸೆರಗನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಕೋಲನ್ನು ಕಟ್ಕೊಂಡಿರ್ತೀವಲ್ಲ ಫ್ರೆಂಡ್ಸ್, ಇದಕ್ಕೆ ನೋಡಿ ನಮಗೆ ಏನಂದರೆ ಪ್ಲೇಟ್ಸು ಚೆನ್ನಾಗಿ ಒಂದು ಕಡೆ ಈ ಥರ ಹಾಕಿ, ಇವಾಗ ವೇಲೆಲ್ಲ ಹಾಕ್ಕೊಳ್ತೀವಲ್ಲ ಆ ಥರ ನೋಡಿ, ದುಪ್ಪಟ್ಟ ಎಲ್ಲ ಹಾಕ್ತೀವಲ್ಲ ಈ ಥರ ನೋಡಿಲಿ ಒಂದು ಕಡೆ ನಾವು ಲೆಫ್ಟ್ ಸೈ ರೈಟ್ ಸೈಡಿಂದ ಕೆಳಗಡೆ ತೊಗೊಂಡು ಜಸ್ಟ್ ಈ ಕಡೆಯಿಂದ ನಾವು ಮತ್ತೆ ಮೇಲ್ಗಡೆ ಹಾಕ್ಕೊಂಡು ಮಾಡ್ಕೊಳ್ಬೋದು. ಇವಾಗ ಏನಿದೆ ಅಂದರೆ ಪ್ಲೇಟ್ಸನ್ನು ಸರಿ ಮಾಡ್ಕೊಳ್ಬೋದು ನಾವು. ಫಸ್ಟು ಕರೆಕ್ಟಾಗಿ ಹಾಕ್ಕೊಳ್ಳಿ. ಮತ್ತು ಇಲ್ಲಿ ನೋಡಿ ಎಲ್ಲನೂ ಈ ಥರ ಹಿಡಿದು ಒಂದು ಪಿನ್ ಹಾಕ್ಕೊಳ್ಳಿ. ಈ ಕಡೆ ನೋಡಿ ಒಂದು ಪಿನ್ ಹಾಕ್ಕೊಳ್ಳಿ. ಮತ್ತು ಮೇ ಮಿಡಲು ಪ್ಲೇಟ್ಸನ್ನು ಸರಿ ಮಾಡಿಕೊಂಡು ಇಲ್ಲೊಂದು ಪಿನ್ ಹಾಕಿ, ಅದು ಈ ದಾರ ಎಲ್ಲ ಕಾಣಿಸೋದಿಲ್ಲ. ನಾವು ಆಮೇಲೆ ಜುವೆಲ್ಸ್ ಎಲ್ಲ ಹಾಕ್ತೀವಲ್ಲ ಫ್ರೆಂಡ್ಸ್, ಆವಾಗ ಎಲ್ಲ ಕರೆಕ್ಟ್ ಆಗುತ್ತೆ, ಸರಿ ಮಾಡ್ಕೊಳ್ಬೋದು. ನೋಡಿ ಇಲ್ಲೆಲ್ಲ ಮಿಡಲ್ ನಮಗೆ ಸೊಂಟಕ್ಕೆ ಒಂದು ದಾರನ ಕಟ್ಕೊಳ್ಳಿ ಫಸ್ಟು, ಅಂದರೆ ನಮಗೆ ಸೀರೆ ಆಚೆ ಈಚೆ ಆಗೋದಿಲ್ಲ. ಆಮೇಲೆ ನಾವೇನೆಂದರೆ ನಡಪಟ್ಟಿನ ಹಾಕ್ಕೊಳ್ಬೋದು. ಎಲ್ಲದಕ್ಕೂ ಇದೇ ಥರ ಮಾಡಿದರೆ ನಮಗೇನೆಂದರೆ ಆ ದಾರನೂ ಕಾಣಿಸೋದಿಲ್ಲ. ಈ ಥರ ನಾವು ನಡಪಟ್ಟಿ ಎಲ್ಲ ಹಾಕೋದ್ರಿಂದ ದಾರ ಕಾಣಿಸೋದಿಲ್ಲ ಮತ್ತು ಸರಿಯಾಗಿ ಕೂತ್ಕೊಳ್ಳುತ್ತೆ. ಇವಾಗ ನಮಗೆ ಯಾವ ಥರ ಬೇಕೋ ಆ ಥರ ಸರಿ ಮಾಡ್ಕೊಳ್ಳಿ. ಇವಾಗ ನೋಡಿ ಫ್ರೆಂಡ್ಸ್, ಏನಂದರೆ ಇವೆಲ್ಲ ಪ್ಲೇಟ್ಸು ಇದೇ ಥರ ಇದ್ರೂ ಚೆನ್ನಾಗಿ ಕಾಣಿಸುತ್ತೆ. ನಮಗೆ ಬೇಡ ಈ ಥರ ಅಂತ ಹೇಳಿದರೆ ನೀವು ನೋಡಿ ಒಂದೊಂದೇ ಪ್ಲೇಟ್ಸನ್ನು ಹಿಡಿದು ಇಲ್ಲಿ ಗುಂಡು ಪಿನ್ನು ಗುಂಡು ಪಿನ್ನನ್ನು ಈ ಥರ ಜಸ್ಟ್ ಈ ಥರ ಹಾಕ್ಕೊಂಡ್ಬಿಟ್ರೆ ನೀಟಾಗಿ ಕೂತ್ಕೊಳ್ಳುತ್ತೆ. ಇದು ಒಂದು ಏನಂದರೆ ಐಡಿಯಾ ಅಂತ ಹೇಳ್ತಾ ಇದ್ದೀನಿ ನೋಡಿ. ಈ ಥರ ಮಾಡ್ಕೊಳ್ಬೋದು. ಎಲ್ಲ ಒಂದೊಂದೇ ಒಂದೊಂದೇ ಪ್ಲೇಟ್ಸನ್ನು ಹಿಡಿದು ನಾವು ಟೈಮ್ ಇದ್ದರೆ ಈ ಥರ ಮಾಡ್ಕೊಳ್ಬೋದು. ನೀಟಾಗಿ ಕೂತ್ಕೊಳ್ಳುತ್ತೆ, ನೀಟಾಗಿ ಕಾಣಿಸುತ್ತೆ. ಅದಕ್ಕೋಸ್ಕರ ನಾನು ತೋರಿಸ್ತಾ ಇದ್ದೀನಿ. ನಿಮಗೆ ಬೇಡ ಅಂತ ಹೇಳಿದರೆ ಜಸ್ಟ್ ನೀವು ಹಾಗೆ ಕೂಡ ಬಿಡಬಹುದು. ನೋಡಿ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ. ನಾನಿಲ್ಲಿ ಏನಂದರೆ ದೇವಿಗೆ ಲೆಗ್ಸ್ ಮತ್ತು ಕೈಗಳನ್ನು ತೋರಿಸಿಲ್ಲ, ಲಾಸ್ಟ್ ಟೈಮ್ ತೋರಿಸಿದ್ದೆ ಫ್ರೆಂಡ್ಸ್. ಜಸ್ಟ್ ನಿಮಗೆ ಸ್ಯಾರಿನ ಉಡಿಸೋದು ಅಷ್ಟೇ ತೋರಿಸಿದ್ದೀನಿ. ಮತ್ತು ಏನಂದರೆ ಎಲ್ಲರ ಮನೆಯಲ್ಲೂ ಈ ಥರ ಲೆಗ್ಸು ಮತ್ತು ಹ್ಯಾಂಡ್ಸನ್ನು ಹಾಕೋ ಇರೋದಿಲ್ಲ. ಆ ಥರ ಇದ್ದಾಗ ನಾವು ಇದೇ ಥರ ನಾವು ಉಡಿಸಿ ಕೈ ಬಿಡ್ಬೋದು. ನೋಡಿ ಇಷ್ಟೇ ಮಾಡಿದರೂ ಎಷ್ಟು ನೀಟಾಗಿ ಕಾಣಿಸುತ್ತೆ. ನೆಕ್ಸ್ಟ್ ನಾವೆಲ್ಲ ಜುವೆಲ್ಸನ್ನು ಹಾಕ್ಕೊಳ್ಬೇಕು. ನಾವು ಕಳಶನೂ ಇಟ್ಟು ತೋರಿಸಿಲ್ಲ ಫ್ರೆಂಡ್ಸ್, ಜಸ್ಟ್ ಸ್ಯಾರಿ ಡ್ರೇಪಿಂಗನ್ನು ತೋರಿಸಿದ್ದೀನಿ. ನೀವು ಏನಂದರೆ ಸಣ್ಣ ಬಿಂದಿಗೆಗೆ ಕಳಶಕ್ಕೆ ನೀರು ಅಥವಾ ಅಕ್ಕಿ ಏನಾದರೂ ಹಾಕ್ಕೊಳ್ಬೋದು. ಮತ್ತು ಕಳಶಕ್ಕೆ ನಾವು ಯಾವುದು ಏನೇನೆಲ್ಲ ಹಾಕ್ತೀವಿ ಅದನ್ನೆಲ್ಲ ಅರಿಶಿನ, ಕುಂಕುಮ, ಅಕ್ಕಿ ಮತ್ತು ಕಾಯಿನ್ಸು ಎಲ್ಲ ಹಾಕಿ ನಾವು ಕಳಶನ ರೆಡಿ ಮಾಡ್ಕೊಳ್ಬೋದು. ನನ್ನ ಏನಂದರೆ ನನ್ನ ಲಾಸ್ಟು ನನ್ನ ಚಾನಲಲ್ಲಿ ನೀವು ದೇವಿ ಮುಖವಾಡನ ರೆಡಿ ಮಾಡಿದ್ದು ಕೂಡ ಹಾಕಿದ್ದೀನಿ, ಚೆಕ್ ಮಾಡ್ಕೊಳ್ಳಿ. ಬೇಕಂದರೆ ನಾನು ಡಿಸ್ಕ್ರಿಪ್ಷನಲ್ಲೂ ಕೂಡ ಹಾಕಿದ್ದೀನಿ. ಇದನ್ನೆಲ್ಲ ಮಾಡಿಕೊಂಡು ದೇವಿ ಮುಖವಾಡನ ಇಟ್ಟು ರೆಡಿ ಮಾಡ್ಕೊಂಡ್ಬಿಟ್ರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನೋಡಿ ಎಷ್ಟು ಈಸಿಯಾಗಿ ಮಾಡ್ಕೊಳ್ಬೋದು ಅಂತ. ನೀವು ನೈಟ್ ಇದನ್ನೆಲ್ಲ ರೆಡಿ ಮಾಡಿಟ್ಕೊಂಡ್ರೆ ನೆಕ್ಸ್ಟ್ ಹಬ್ಬಕ್ಕೆ ತುಂಬ ಈಸಿಯಾಗುತ್ತೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಹಾಗೂ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ನೆಕ್ಸ್ಟ್ ಒಂದು ಇಂಟ್ರೆಸ್ಟಿಂಗ್ ರೆಸಿಪಿ ಅಥವಾ ವಿಡಿಯೋದೊಂದಿಗೆ ನಿಮಗೆಲ್ಲ ಸಿಗ್ತೀನಿ friends. Thank you, thank you for watching.